ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ ಬನ್ನಿ, ನಾಳೆ ಬಂದುಬಿಟ್ಟು ಒಂದು ಗುರು ಪೌರ್ಣಿಮೆ ಇದೆ. ತುಂಬ ಅಂದರೆ ತುಂಬಾ ವಿಶೇಷವಾದಂತಹ ದಿನ ಅಂತಲೇ ಹೇಳ್ಬೋದು. ಏನೇ ಒಂದು ಕೋರಿಕೆಗಳಿದ್ರೂ ಸಹ, ನಿಮ್ಮ ಇಷ್ಟಾರ್ಥಗಳಿದ್ದರೂ ಸಹ ರಾಯರಲ್ಲಿ ಕೇಳ್ಕೊಳ್ಳಿ, ಅದು ನೆರವೇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾಳೆ ಗುರು ಪೌರ್ಣಿಮೆ ಇರೋದ್ರಿಂದ ರಾಯರಲ್ಲಿ ನೀವು ಏನೇ ಕೇಳ್ಕೊಂಡ್ರೂ ಸಹ ಅವರೊಂದು ಆಶೀರ್ವಾದವನ್ನು ಮಾಡ್ತಾರೆ. ಹಾಗೆ ನೀವು ಈ ಒಂದು ಸೇವೆಯನ್ನು ಮಾಡಿ ನೋಡಿ, ನೀವು ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ನೆರವೇರೇ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಏನು ಸೇವೆಯನ್ನು ಮಾಡಬೇಕು ಅಂತಂದರೆ, ನಾಳೆ ಸಾಧ್ಯವಾದರೆ ಸ್ನೇಹಿತರೆ ನೀವು ಒಂದು ರಾಯರ ಮಠಕ್ಕೆ ಹೋಗಿ ಮನೆಯಿಂದಲೇ ತುಪ್ಪದ ಒಂದು ಬತ್ತಿಯನ್ನು ತೊಗೊಂಡೋಗಿ ತುಪ್ಪದ ಬತ್ತಿಯ ಆರತಿಯನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ, ನಿಮ್ಮ ಒಂದು ಕೋರಿಕೆಗಳನ್ನು ರಾಯರಲ್ಲಿ ಕೇಳ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿಯೂ ನೆರವೇರುತ್ತೆ. ಅದೇ ರೀತಿಯಾಗಿ ರಾಯರ ಮಠಕ್ಕೆ ಹೋಗೋದಕ್ಕೆ ಆಗೋದಿಲ್ಲ ಅನ್ನುವಂಥವರು ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿಯೇ ಒಂದು ರಾಯರ ಒಂದು ಫೋಟೋ ಇರುತ್ತೆ ಅಥವಾ ಒಂದು ರಾಯರ ಒಂದು ಪರಿಮಳ ಗ್ರಂಥ ಆಗಿರ್ಬೋದು, ಏನು ನಿಮ್ಮ ಮನೆಯಲ್ಲಿ ಇರುತ್ತೋ, ರಾಯರು ನಿಮ್ಮ ಮನೆಯಲ್ಲಿ ಯಾವ ರೂಪದಲ್ಲಿ ನೆಲೆಸಿದ್ದಾರೋ ಆ ಒಂದು ರೂಪದಲ್ಲಿ, ಅಂದರೆ ಫೋಟೋಕ್ಕಾಗಿರ್ಬೋದು ಅಥವಾ ವಿಗ್ರಹಕ್ಕಾಗಿರ್ಬೋದು, ನೀವು ಒಂದು ಒಂದು ಭಕ್ತಿಯಿಂದ ಒಂದು ತುಳಸಿಯನ್ನು ಅರ್ಪಿಸ್ಬಿಟ್ಟು ಒಂದು ಮನಸ್ಸಿನಲ್ಲಿರುವಂಥ ಕೋರಿಕೆಯನ್ನು ಎಲ್ಲವನ್ನು ಸಹ ಕೇಳಿಕೊಂಡು ತುಪ್ಪದ ದೀಪವನ್ನು ಹಚ್ಚಿ ಅಥವಾ ತುಪ್ಪದ ಬತ್ತಿಯ ಆರತಿಯನ್ನು ಮಾಡಿ ಸ್ನೇಹಿತರೆ, ನೀವೇ ಒಂದು ಆಶ್ಚರ್ಯ ಪಡ್ತೀರಾ ಅಂತ ಹೇಳ್ಬೋದು. ನಾಳೆ ಅಂದರೆ ಗುರುವಾರ ಆಗಿರೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಗುರುವಾರದ ದಿನ ಗುರು ಪೌರ್ಣಿಮೆ ಬಂದಿದೆ. ತುಂಬ ಅಂದರೆ ತುಂಬಾ ವಿಶೇಷವಾದಂತಹ ದಿನ. ನಾಳೆ ಈ ಒಂದು ಕೆಲಸವನ್ನು ಮಾಡಿ ನೋಡಿ, ನೀವೇ ಹೇಳ್ತೀರಾ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಕೋರಿಕೆಗಳು ಖಂಡಿತವಾಗಿಯೂ ನೆರವೇರೇ ನೆರವೇರ್ತವೆ, ರಾಯರು ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಸಾಧ್ಯ ಆದರೆ ಮಂತ್ರಾಲಯಕ್ಕೆ ನಿಮಗೆ ಆದರೆ ಮಂತ್ರಾಲಯದಲ್ಲಿ ರಾಯರ ದರ್ಶನವನ್ನು ಮಾಡುವಂತಹ ಯೋಗವಿದ್ದರೆ ಮಾಡಿ ಸ್ನೇಹಿತರೆ, ತುಂಬಾ ಒಂದು ಅದೃಷ್ಟ ಮಾಡಿದ್ದೀರಾ ಅಂತಲೇ ಹೇಳ್ಬೋದು ನೀವು. ರಾಯರು ನಿಮ್ಮ ಇಷ್ಟಾರ್ಥವನ್ನು, ಕೋರಿಕೆಯನ್ನು ಖಂಡಿತವಾಗಿಯೂ ನೆರವೇರಿಸ್ತಾರೆ. ಈ ಸುಲಭವಾದಂತಹ ಒಂದು ಸೇವೆಯನ್ನು ಮಾಡಿ. ಇನ್ನೂ ಸಾಧ್ಯ ಆದರೆ ಯಾರಾದ್ರೂ ಸಹ ಬಡವರಿಗೆ ಅಥವಾ ಕೈಲಾಗದೇ ಇರುವಂತಹವರಿಗೆ ಅಥವಾ ಅಂಗವಿಕಲರಿಗೆ ಒಂದು ಅನ್ನದ ಒಂದು ದಾನ ಅಥವಾ ಒಂದು ನಿಮ್ಮ ಕೈಲಾದಷ್ಟು ಒಂದು ಹಣವನ್ನು ಅವರಿಗೆ ಕೊಟ್ಬಿಟ್ಟು ಒಂದು ಅವರಿಗೆ ಒಂದು ಹೊತ್ತಿನ ಊಟಕ್ಕೆ ಒಂದು ಸಹಾಯವನ್ನು ಮಾಡಿ, ರಾಯರು ತುಂಬಾ ಖುಷಿ ಪಟ್ಬಿಟ್ಟು ನಿಮಗೆ ಒಂದು ಆಶೀರ್ವಾದವನ್ನು ಮಾಡ್ತಾರೆ. ನಿಮ್ಮ ಇಷ್ಟಾರ್ಥಗಳು ನೆರವೇರಲಿ ಅಂತ ಆಶೀರ್ವಾದವನ್ನು ಮಾಡ್ತಾರೆ. ಅನ್ನದಾನವನ್ನು ಮಾಡಿ ಅಥವಾ ಮನೆಗೆ ಯಾರನ್ನಾದರೂ ಕರ್ಕೊಂಡು ಬಂದು ರಾಯರ ಹೆಸರಲ್ಲಿ ಅವರಿಗೆ ಒಂದು ನಿಮ್ಮ ಮನೆಯಲ್ಲಿರುವಂತಹ ಒಂದು ನಿಮ್ಮ ಶಕ್ತಿಗೆ ಅನುಸಾರವಾಗಿ ಒಂದು ಅನ ಏನು ಹೇಳ್ತೀವಿ ಒಂದು ಆಹಾರವನ್ನು ಸಿದ್ಧಪಡಿಸಿಬಿಟ್ಟು ಅವ್ರಿಗೆ ಒಂದು ಅನ್ನ ಸಂತರ್ಪಣೆಯನ್ನು ಮಾಡಿ ಸ್ನೇಹಿತರೆ, ರಾಯರ ಹೆಸರಲ್ಲಿ ಮಾಡಿ. ತುಂಬಾ ಒಂದು ವಿಶೇಷವಾಗಿರುವಂತಹ ದಿನ ಆಗಿರೋದ್ರಿಂದ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಕೋರಿಕೆಗಳು ಖಂಡಿತವಾಗಿಯೂ ಸಹ ನೆರವೇರೇ ನೆರವೇರ್ತವೆ ಅಂತ ಹೇಳ್ತಾ ಸ್ನೇಹಿತರೆ, ನಾಳೆ ಖಂಡಿತವಾಗಿಯೂ ಇದನ್ನು ಮಿಸ್ ಮಾಡದೆ ನೀವು ಮಾಡಿ. ಒಂದು ತುಪ್ಪದ ಒಂದು ಬತ್ತಿ ಅಥವಾ ತುಪ್ಪದ ದೀಪದ ಆರತಿಯನ್ನು ಮಾಡಿ ನಿಮ್ಮ ರಾಯರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ಈ ಒಂದು ಚಿಕ್ಕ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದೊಂದಿಗೆ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.